ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಗಳಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೆ ವಂದಿಸುತ್ತಾ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ವಸ್ತುಗಳಲ್ಲಿ ಶ್ರೀಹರಿ ಇದ್ದಾಗ ಮಾತ್ರ ಅದರ ಇರುವಿಕೆ, ಅಸ್ತಿತ್ವ, ಇಲ್ಲದಿದ್ದರೆ ಇಲ್ಲ ಅನ್ನುವಂತಹ ಚಿಂತನೆಯನ್ನು ಇಪ್ಪತ್ತೊಂದನೆಯ ನುಡಿಯಲ್ಲಿ ಪ್ರತಿಯೊಂದು ವನ, ಗಿರಿ, ನದಿ ಮೊದಲಾದ ಎಲ್ಲ ಪದಾರ್ಥಗಳೊಳಗೆ ಇಂಧನಗತ ಪಾವಕನಂತೆ ಭಗವಂತ ಇದ್ದಾನೆ. ಇದ್ದು ಅವರಲ್ಲಿ ಆಯಾ ವಸ್ತುಗಳ ಗುಣಧರ್ಮಕ್ಕೆ ಅನುಸಾರವಾಗಿ ಇದ್ದು ಅಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತಕ್ಕಂಥ ವಿಷಯವನ್ನು ಇಪ್ಪತ್ತೊಂದನೆಯ ನುಡಿಯಲ್ಲಿ ಶ್ರೀ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಂದು ಇಪ್ಪತ್ತೆರಡನೆಯ ನುಡಿಯಲ್ಲಿ ಭಗವಂತನ ಆ ಇರುವಿಕೆ ಹೇಗಿದೆ, ವಸ್ತುಗಳಲ್ಲಿ ಭಗವಂತನ ಇರುವಿಕೆ ಹೇಗಿದೆ ಅನ್ನೋದನ್ನು ಲೌಕಿಕದ ಒಂದು ಉದಾಹರಣೆಯ ಮುಖಾಂತರವಾಗಿ ತಿಳಿಸ್ತಾ ಇದ್ದಾರೆ. ಅದು ಈ ರೀತಿಯಾಗಿದೆ. ಅನಲಂಗಾರದೊಳಿಪ್ಪೋಪಾದಿಲಿ ಅನಿರುದ್ಧನು ಚೇತನರೊಳಗೆ ಕ್ಷಣ ಬಿಟ್ಟಗಲದೆಯೇ ಕೋ ನಾರಾಯಣ ಶ್ರುತಿ ಪ್ರತಿಪಾದ್ಯನು ಇಹನೆಂತರಿವುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಲೌಕಿಕದ ಉದಾಹರಣೆ ಅನಲ, ಬೆಂಕಿ. ಅಂಗಾರನೊಳಿದ್ದೋಪಾದಿಯೇ ಅಂದರೆ ಅನಲ, ಈ ಬೆಂಕಿ, ಅಂಗಾರ ಅಂದರೆ ಇದ್ದಿಲು, ಇದ್ದಿಲಿನೊಳಗೆ ಹೇಗೆ ವ್ಯಾಪಿಸಿ ಇದೆಯೋ ಆ ರೀತಿಯಾಗಿ ಅನಿರುದ್ಧನು ಶ್ರೀಹರಿ ಎಲ್ಲ ಚೇತನರೊಳಗೆ ಇದ್ದಾರೆ.
ಇದ್ದು ಕ್ಷಣ ಬಿಟ್ಟಗಲದೆ, ನೋಡಿ ಒಂದು ಕ್ಷಣವೂ ಬಿಡದೇನೆ ಅನಲ ಅಂಗಾರದಲ್ಲಿ ಇರುವಂತೆ ಎಲ್ಲ ಚೇತನರೊಳಗೂ ವ್ಯಾಪಿಸಿದ್ದಾರೆ ಶ್ರೀಹರಿ. ಏಕೋ ನಾರಾಯಣ ಅಂದರೆ ಶ್ರೀಹರಿ ಒಬ್ಬನೇ, ಒನ್ ಆ್ಯಂಡ್ ಓನ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಶ್ರುತಿ ಪ್ರತಿಪಾದ್ಯನು ಇಹನೆಂತರಿವುದೇ, ನಾರಾಯಣನು ಒಬ್ಬನೇ ಇದ್ದಾರೆ ಎನ್ನುವಂತಹದ್ದನ್ನು ನಾವು ವೇದ ಶ್ರುತಿಗಳಿಂದ, ವೇದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಭಗವಂತ ಭಗವಂತನನ್ನು ವೇದಗಳಿಂದ ಅರಿತಾ ಇದ್ದೇವೆ. ಅದು ಹೇಗೆ ಅಂದರೆ ಅಗ್ನಿ ಅನಲನಲ್ಲಿ ವ್ಯಾಪಿಸಿದಂತೆ ಕ್ಷಣ ಬಿಟ್ಟು ಅಗಲದೆ ಎಲ್ಲ ಚೇತನರೊಳಗೆ ಹಾಗೂ ಎಲ್ಲ ಜಡ ವಸ್ತುಗಳಲ್ಲಿ ಭಗವಂತ ಇದ್ದಾರೆ ಎನ್ನುವಂತಹದ್ದನ್ನು ಇಲ್ಲಿ ದಾಸಾರ್ಯರು ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಚಿಂತನೆ ಮಾಡ್ತಾ ಇರೋದೇ ಫಲ ಎಂತಕ್ಕಂತಹ ಒಂದು ಸಂದೇಶವನ್ನು ಕೂಡ ಕೊಡ್ತಾ ಇದ್ದಾರೆ ದಾಸಾರ್ಯರು. ಇದು ಸಾಮಾನ್ಯವಾದ ಚಿಂತನೆಯಾದರೆ ವಿಶೇಷವಾಗಿರುವಂತಹ ಚಿಂತನೆ ಏನು ಅನ್ನೋದನ್ನು ಯಥಾಮತಿಯಾಗಿ ನೋಡಿಕೊಂಡು ಬರೋಣ. ಅನಲ ಮತ್ತು ಅಂಗಾರ ಈ ಒಂದು ಸಂಬಂಧವನ್ನು ಹೇಳ್ತಾ ಇದ್ದಾರೆ ಇಲ್ಲಿ ದಾಸಾರ್ಯರು. ಅನಲ ಅಂಗಾರನಳು ಇದ್ದಂತೆ ಅಂತ. ಹೇಗೆ ಭಗವಂತ ವ್ಯಾಪಿಸಿದ್ದಾರೆ ಎಲ್ಲ ಚೇತನರಲ್ಲಿ, ಜಡ ಜಡ ಮತ್ತು ಚೇತನರಲ್ಲಿ ಹೇಗೆಲ್ಲ ಇದ್ದಾರೆ ಅನ್ನುವುದಕ್ಕೆ ಒಂದು ಸಂಬಂಧದ ಮುಖಾಂತರವಾಗಿ ನಮಗೆ ತಿಳಿಸ್ತಾ ಇದ್ದಾರೆ. ಅದು ಅನಲ ಮತ್ತು ಅಂಗಾರದ ಸಂಬಂಧದ ಮುಖಾಂತರವಾಗಿ. ಈ ಒಂದು ಲೌಕಿಕದಲ್ಲಿ ಒಂದು ಸಂಬಂಧ ಅಂತ ಇದ್ರೆ ಮಾತ್ರ ವ್ಯಾಪಾರ ನಡೆಯುತ್ತೆ ಅಲ್ವಾ? ನಮ್ಮ ವ್ಯವಹಾರ ವ್ಯಾಪಾರಗಳು ಎಲ್ಲವೂ ಕೂಡ ಒಂದು ಸಂಬಂಧ. ಅದು ಗುರು ಶಿಷ್ಯರ ಸಂಬಂಧ ಆಗಿರಬಹುದು, ತಾಯಿ ಮಗನ ತ ಸಂಬಂಧ ಆಗಿರಬಹುದು. ಹೀಗೆ ಒಂದು ಸಂಬಂಧ ಅಂತ ಇದ್ದಾಗ ಅಲ್ಲಿ ವ್ಯಾಪಾರ ವ್ಯವಹಾರಗಳು ಪ್ರಾರಂಭ ಅಲ್ವಾ? ಆ ಸಂಬಂಧ ಮುಖ್ಯವಾಗಿರತ್ತೆ. ಅದು ಯಾವ ರೀತಿಯಾದ ಸಂಬಂಧ ಇದೆ ಅನ್ನುವುದರ ಮೇಲೆ ನಮ್ಮ ವ್ಯವಹಾರಗಳು ನಿಂತಿರುತ್ತವೆ ಅಲ್ವಾ? ಇದು ಸಾಮಾನ್ಯವಾಗಿರ್ತಕ್ಕಂತಹದ್ದು. ಇಲ್ಲಿ ದಾಸಾರ್ಯರು ನಮಗೆ ಕೊಡ್ತಕ್ಕಂತಹ ಒಂದು ಉದಾಹರಣೆ ಅನಲ ಅಂಗಾರದಲ್ಲಿ ಇದ್ದಂತೆ ಅಂತ. ನೋಡಿ, ಇಲ್ಲಿ ಅನಲ ಬೇರೆ, ಅಂಗಾರವೇ ಬೇರೆ. ಈ ಅಂಗಾರದಲ್ಲಿ ಅನಲ ಸೇರಿದಾಗ, ಈ ಇದ್ದಿಲಿನಲ್ಲಿ ಬೆಂಕಿ ಸೇರಿದಾಗ ಮಾತ್ರ ಎಲ್ಲ ಆ ಒಂದು ಇದ್ದಿಲಿಗೆ ಬೆಲೆ, ಆ ಅಂಗಾರಕ್ಕೆ ಬೆಲೆ. ಇರದೇ ಇದ್ರೆ ಇಲ್ಲ. ಇದೊಂದು ಸಾಮಾನ್ಯವಾಗಿರ್ತಕ್ಕಂತಹ ವಿಷಯ. ಆ ಇದ್ದಿಲು ಏನಕ್ಕೂ ಬೇಡ, ಅದೊಂದು ತುಚ್ಛವಾಗಿರುವಂತಹ ವಸ್ತು ಅಲ್ವಾ? ಅದು ಅಥವಾ ಅದರಲ್ಲಿ ಅನಲ ಸೇರಿದಾಗ, ಆ ಬೆಂಕಿ ಸೇರಿದಾಗ ಅದು ಏನೆಲ್ಲ ಕೆಲಸವನ್ನು ಮಾಡುತ್ತೆ. ನಾವು ಧೂಪಾರತಿಗೆ ಅಂತ ಬಳಸ್ತೇವೆ, ಆ ಇದ್ದಿಲ ಒಲೆಯ ಮುಖಾಂತರವಾಗಿ ಎಲ್ಲ ಅಡುಗೆಯನ್ನು ಕೂಡ ಮಾಡಬಹುದು, ಹಾಗೆ ಒಲೆಯನ್ನು ಹಚ್ಚಬಹುದು ಅಲ್ವಾ. ಹೀಗೆ ಬರೀ ಖಾಲಿ ಇದ್ದಿಲು ಇದ್ದರೆ ಏನಾಗತ್ತೆ? ಯಾವುದೇ ಕೆಲಸವೂ ಸಾಧ್ಯ ಇಲ್ಲ. ಎಲ್ಲ ಕಾರ್ಯಕ್ಕೆ ಉಪಯೋಗ ಆಗುವಂತೆ ಈ ಇದ್ದಿಲಿನಲ್ಲಿ, ಕೆಲಸಕ್ಕೆ ಬಾರದ ಇದ್ದಿಲಿನಲ್ಲಿ ಆ ಅನಲ ಅಗ್ನಿ ಇದ್ದಾಗ ಆ ಎಲ್ಲ ಕಾರ್ಯಕ್ಕೂ ಅದು ಉಪಯೋಗ ಮಾಡಿಕೊಳ್ಬಹುದು. ಆ ಸಾಮರ್ಥ್ಯ, ಆ ಕೆಲಸ ಮಾಡುವಂತಹ ಸಾಮರ್ಥ್ಯ ಪಡೆಯುವುದು ಯಾವಾಗ? ಆ ಅಂಗಾರದಲ್ಲಿ ಅನಲ ಇದ್ದಾಗ. ಅಂದರೆ ಈ ಒಂದು ಉದಾಹರಣೆ ಮುಖಾಂತರವಾಗಿ ಏನೆಲ್ಲವನ್ನ ತಿಳಿಸ ಬಯಸ್ತಾ ಇದ್ದಾರೆ ನೋಡಿ ದಾಸಾರ್ಯರು. ಇಲ್ಲಿ ನಾವು ಕೂಡ ಇದ್ದಿಲು ಇದ್ದ ಹಾಗೆ ಕೆಲಸಕ್ಕೆ ಬಾರದವರು, ಭಗವಂತ ನಮ್ಮಲ್ಲಿ ಇದ್ದು ಮಾಡಿ ಮಾಡಿಸಿದಾಗ ಎಲ್ಲ ವ್ಯಾಪಾರಗಳು ಚೇಷ್ಟೆಗಳು ಬರುತ್ತೆ. ಇಲ್ಲದೆ ಇದ್ದರೆ ಸಾಧ್ಯವೇ ಇಲ್ಲ. ಎಲ್ಲವೂ ಶ್ರೀಹರಿಯ ಇಚ್ಛೆಯ ಪ್ರಕಾರವೇ ನಡೀತಾ ಇದೆ. ಒಂದು ವೇಳೆ ನೋಡಿ, ಈಗ ಕೈಗಳಿವೆ, ಈ ಕೈಗಳ ಕಾಲುಗಳು, ಕೈಗಳು ಇವು ಎಲ್ಲವುಗಳು ಕೂಡ ತದಭಿಮಾನಿಯ ಆಗಿರ್ತಕ್ಕಂತಹ ಆ ಭಗವಂತ, ಆ ಭಗವದ್ ರೂಪಗಳು ಚಿಂತನೆ ಇದ್ರೆ ಮಾತ್ರ, ಆ ಕರ್ಮಾಭಿಮಾನಿಗಳು ಇಂದ್ರಿಯ ಅಭಿಮಾನಿಗಳು ಇದ್ದಾಗ ಮಾತ್ರ ಆ ಕೆಲಸ ನಡೆಯುತ್ತೆ. ಇರದೇ ಇದ್ರೆ ಆ ಅಭಿಮಾನಿಗಳ ದೇವತೆಗಳು, ಈ ಇಂದ್ರಿಯಗಳ ಅಭಿಮಾನಿ ದೇವತೆಗಳ ಅಂತರ್ಗತನಾಗಿ ಶ್ರೀಹರಿ ಇದ್ರೆ ಅಲ್ಲಿ ಕೆಲಸ ಉಂಟು, ಇರದೇ ಇದ್ರೆ ಇಲ್ಲ. ನನ್ನ ಕೈ ಹೀಗೆ ಎತ್ತಕ್ಕಾಗಲ್ಲ. ಯಾಕೆ? ಅದರಲ್ಲಿ ಭಗವದ್ ರೂಪ ಇಲ್ಲ, ಅಭಿಮಾನಿ ದೇವತಾಗಳು ಇಲ್ಲ, ತದಂತರ್ಗತವಾಗಿರ್ತಕ್ಕಂತಹ ಶ್ರೀಹರಿ ಇಲ್ಲ. ಹಾಗಾಗಿ ಈ ಕೆಲಸ ಆಗಲ್ಲ, ನನ್ನ ಕೈಯಿಂದ ಮಾಡೋಕ್ಕಾಗಲ್ಲ. ಹಾಗಿದ್ರೆ ಈ ಇದನ್ನ ನಾನು ಏನು ಹೇಳಕ್ ಇಷ್ಟಪಡ್ತೇನೆ ಅಂದರೆ, ಯಾವುದು ಕೆಲಸ ಶ್ರೀಹರಿಯ ಇಚ್ಛೆ ಇಲ್ಲದೆ ಆಗೋಲ್ಲ. ನಾವು ಇದ್ದಿಲಿನಂತೆ ಕೆಲಸಕ್ಕೆ ಬಾರದವರು, ಅಪ್ರಯೋಜಕರು. ಯಾವಾಗ ಅನಲ ಭಗವಂತ ನಮ್ಮಲ್ಲಿ ಇದ್ದಾರೋ ಆ ಇದ್ದಿಲಿಗೂ ಹೇಗೆ ಬೆಲೆ ಬರುತ್ತೋ ಹಾಗೆ ಶ್ರೀಹರಿ ದೇಹದಲ್ಲಿ ಇದ್ರೆ ಮಾತ್ರ ನಮಗೂ ಒಂದು ಬೆಲೆ, ಇರದೇ ಇದ್ರೆ ಇಲ್ಲ. ಎಲ್ಲ ಚೇತನರೊಳಗೂ ಶ್ರೀಹರಿ ಇದ್ದು ತನ್ನ ಕಾರ್ಯ ಮಾಡಿ ಮಾಡಿಸ್ತಾ ಇದ್ದಾರೆ. ಹಾಗಿದ್ರೆ ಇಲ್ಲಿ ಸ್ವತಂತ್ರತಾ ಇಲ್ಲ ಅನ್ನುವಂತಹ ಶ್ರೀಮದ್ ಆಚಾರ್ಯರ ಸಿದ್ಧಾಂತವನ್ನು ನೆನಪಿ ನೆನಪಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಾವು ಅಸ್ವತಂತ್ರರು, ಚೇತನರು ಎಲ್ಲರೂ ಕೂಡ ಅಸ್ವತಂತ್ರರು.
ಸ್ವತಂತ್ರತ ಇಲ್ಲ, ಯಾವುದೇ ಸ್ವತಂತ್ರತ ಇಲ್ಲ. ಸರ್ವತಂತ್ರ ಸ್ವತಂತ್ರರು ಒಬ್ಬರೇ, ಏಕೋ ನಾರಾಯಣ ಸೀತ ಅಂತ. ಶ್ರೀಹರಿ ಒಬ್ಬನೇ ಸರ್ವತಂತ್ರ ಸ್ವತಂತ್ರ. ಭಗವಂತ ಏನು ನಮಗೆ ಕೊಡ್ತಾರೋ ಅದರಲ್ಲಿಯೇ ನಾವು ತೃಪ್ತಿಯಾಗಿ ಇರಬೇಕು. ತೇನ ತೆಕ್ತೇನ ಭುಂಜಿತಃ. ಈಗಾಗಲೇ ಈ ಇದೇ ನುಡಿಗಳಲ್ಲಿ, ಇದೇ ಫಲವಿದು ಬಾಳ್ದುದಕ್ಕೆಯಲ್ಲಿಯೇ ಬಂದಿದೆಯಲ್ವಾ? ಎದುರುಚ್ಛಾಲಾಭದಿಂ ಪ್ರೋಚ್ಛನಾಗುವುದೇ, ಭಗವಂತ ಏನು ಕೊಟ್ಟಿದ್ದಾರೋ ಅದರಲ್ಲಿಯೇ ಸಂತಸವಾಗಿರಬೇಕು ಅಂತಕ್ಕಂತಹ ಮಾತು. ತೇನ ತೆಕ್ತೇನ ಭುಂಜಿತಃ ಗೀತೆಯ ಮಾತು. ಹೀಗೆ ಅದರೊಟ್ಟಿಗೆ ಇನ್ನೊಂದು ಮಾತಿದೆ, ತೇನ ವಿನ ತೃಣಮಪಿ ನ ಚಲತಿ. ಒಂದು ಹುಲ್ಲು ಕಡ್ಡಿಯೂ ಕೂಡ ಭಗವಂತನ ಇಚ್ಛೆ ಇಲ್ಲದೆ ಯಾವುದು ಅಲ್ಗಾಡಲ್ಲ ಅಂತ. ಹಾಗಿದ್ರೆ ಇಲ್ಲಿ ಚೇತನರು ಮತ್ತು ಜಡ ವಸ್ತುಗಳಲ್ಲಿಯೂ ಕೂಡ ಭಗವಂತನ ಇರುವು ಇದೆ. ಆ ಇರುವಿಕೆ ಇರುವುದರಿಂದಲೇ ಆಯಾ ಗುಣಧರ್ಮಗಳೊಟ್ಟಿಗೆ ಆ ವಸ್ತುಗಳು, ಜೀವಿಗಳು ಕೆಲಸ ಮಾಡ್ತಾ ಇದ್ದಾವೆ. ಇದ್ದಿಲಿನಂತೆ ನಮ್ಮ ಜೀವನ. ಅನಲ ಭಗವಂತ ಸೇರಿದಾಗ ಮಾತ್ರ ಈ ಒಂದು ಅಸ್ತಿತ್ವ ಈ ಜೀವಕ್ಕೆ ಬರತ್ತೆ ಅಂತಕ್ಕಂತಹ ಉತ್ತಮವಾದ ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಶ್ರೀಹರಿಯ ಪ್ರೇರಣೆ ಇದ್ದರೆ ಮಾತ್ರ ವ್ಯಾಪಾರ, ಇಲ್ಲದೇ ಇದ್ದರೆ ಯಾವುದು ಸಾಧ್ಯವೇ ಇಲ್ಲ ಅಂತ. ಅದರೊಟ್ಟಿಗೆ ಇನ್ನೊಂದು ವಿಶೇಷವಾದ ಚಿಂತನೆಯನ್ನು ಕೂಡ ನಾವು ಮಾಡ್ಬೋದು. ಇದ್ದಿಲು ಕಪ್ಪಾಗಿರುತ್ತೆ, ಅನಲ ಬಂದು ಸೇರಿದಾಗ ಅದಕ್ಕೆ ತೇಜಸ್ಸು ಬರುತ್ತೆ, ಅದರೊಟ್ಟಿಗೆ ಕೆಲಸ ಮಾಡುವಂತಹ ಸಾಮರ್ಥ್ಯವೂ ಕೂಡ ದೊರೆಯುತ್ತೆ. ಇಲ್ಲಿ ಕಪ್ಪು ಅಂತಕ್ಕಂತಹದ್ದು ದೋಷದ ಸಂಕೇತವಾಗಿದೆ. ಈ ಜೀವಕ್ಕೆ ಹೋಲಿಸಿದ್ರೆ ಈ ನಾವು ಈ ಇದ್ದಿಲಿನಲ್ಲಿ ಆ ಕಪ್ಪು ಅನ್ನೋದು ದೋಷದ ಸಂಕೇತ. ಇನ್ನು ಜೀವಕ್ಕೆ, ಈ ಜೀವಿಗೆ ಹೋಲಿಸಿ ನೋಡಿದಾಗ ಇದೊಂದು ಅಸ್ವತಂತ್ರತ ಅನ್ನೋದು ಕೂಡ ಒಂದು ದೋಷವೇ. ನಮಗೆ ಯಾವುದೋ ನಾವು ಇಚ್ಛಿಸಿದಂತೆ ಮಾಡೋಕೆ ಸಾಧ್ಯವೇ ಇಲ್ಲ, ಎಲ್ಲವೂ ಕೂಡ ಶ್ರೀಹರಿಯ ಇಚ್ಛೆನೆ. ಆದರೆ ಅನಲನಲ್ಲಿ ಹಾಗಿಲ್ಲ, ಅನಲಲ್ಲಿ ಒಂದು ತೇಜಸ್ಸಿದೆ. ಶ್ರೀಹರಿ ಶ್ರೀಹರಿಯ ಸಂಕೇತವಾಗಿರ್ತಕ್ಕಂತಹದ್ದು ಅದು. ಶ್ರೀಹರಿ ಆ ಇದ್ದಿಲು ಅಥವಾ ಅನಲ ಇದ್ದಿಲಿನಲ್ಲಿ ಹೇಗೆ ಇದ್ದರೆ ಮಾತ್ರ ಅನಲ ಈ ಅಂಗಾರಕ್ಕೆ ಬೆಲೆಯೋ ಹಾಗೆ ಶ್ರೀಹರಿ ಜೀವಿಯಲ್ಲಿ ಇದ್ದಾಗ ಮಾತ್ರ ಆ ಜೀವಿಗೆ ಬೆಲೆ. ಶ್ರೀಹರಿ ದೋಷ ದೂರರು. ಕೈವಲ್ಯವೀವ ಮುಕುಂದಗೆ ಕುಂದು ಕೊರತೆ ಸಲ್ಲದೆ ಅಂತ ಶ್ರೀ ವಾದಿರಾಜ ತೀರ್ಥಗುರು ಸಾರ್ವಭೌಮರು ಲಕ್ಷ್ಮೀ ಶೋಭಾನೆಯಲ್ಲಿ ಹೇಳ್ತಾ ಇದ್ದಾರೆ. ಕುಂದು ಕೊರತೆ ಇಲ್ಲದು ಕೈವಲ್ಯವೀವ ಮುಕ್ಕುಂದಗೆ.
ಮೋಕ್ಷವನ್ನೇ ಕೊಡ್ತಕ್ಕಂತಹ ಮುಕುಂದನಿಗೆ ಕುಂದು ಕೊರತೆ ಇದೆಯಾ? ಸಲ್ಲದು ಅಂತ ಹೇಳ್ತಾ ಇದ್ದಾರೆ ಅಲ್ಲಿ ಶ್ರೀ ವಾದಿರಾಜ ತೀರ್ಥಗುರು ಸಾರ್ವಭೌಮರು. ಹಾಗೆ ಶ್ರೀಹರಿ ದೋಷ ದೂರರು, ಅವರು ಇದ್ರೆ ಮಾತ್ರ ಜೀವಿ ಕೆಲಸ ಮಾಡೋಕ್ ಸಾಧ್ಯ. ಈಗ ಅನಲನಲ್ಲಿ ಒಂದು ಉಷ್ಣಾದಿ ಗುಣ ಇದೆ, ಆ ತೇಜಸ್ಸು ಇದೆ ಅಲ್ವಾ? ಆ ಇದ್ದಿಲಿನಲ್ಲಿ ಅಂಗಾರದಲ್ಲಿ ಏನಿದೆ? ಆ ಕಪ್ಪು ದೋಷವಿದೆ. ಈಗ ಅನಲ ಮತ್ತು ಅಂಗಾರ ಎರಡು ಸೇರಿದಾಗ ಆ ತೇಜಸ್ಸು, ಆ ಇದ್ದಿಲಿನ ಸಾಮರ್ಥ್ಯ ಹೆಚ್ಚಾಗತ್ತೆ. ಆದರೆ ಈ ಅನಲನಲ್ಲಿರುವ ಆ ಉಷ್ಣಾದಿ ಗುಣಗಳು ಏನು ಕಡಿಮೆ ಆಗೋಲ್ಲ, ಅದು ಹಾಗೇ ಇರುತ್ತೆ. ಅದರೊಟ್ಟಿಗೆ ಆ ಅನಲ ಈ ಅಂಗಾರದಲ್ಲಿ ಇರ್ತಕ್ಕಂತಹ ಕಪ್ಪು, ಆ ದೋಷ ಏನಿದೆಯಲ್ಲ ಅನಲನಿಗೆ ಅನ್ ಅಂಟ್ಕೊಳ್ಳಲ್ಲ. ಹಾಗೆಯೇ ಇಲ್ಲಿ ಜೀವರ ಆ ದೋಷಗಳು ಏನು ಇವೆಯಲ್ಲ, ಪಾಪಗಳು ಏನು ಇವೆಯಲ್ಲ, ಅವು ಯಾವುವು ಕೂಡ ಭಗವಂತನಿಗೆ ಅಂಟ್ಕೊಳ್ಳಲ್ಲ. ಭಗವಂತ ಜೀವಿಯಲ್ಲಿ ಇದ್ರೂ ಕೂಡ ಆತನು ದೋಷ ದೂರರು, ನಿರ್ದೋಷ ನಿರನಿಷ್ಠ ನಿರವಧ್ಯ ಅಂತ ಹೇಳ್ತಾ ಇದ್ದಾರೆ. ನಿರ್ದೋಷತ್ವವನ್ನ ವ್ಯಕ್ತ ಮಾಡ್ತಾ ಇದ್ದಾರೆ ಅಲ್ಲಿ ಶ್ರೀ ವಾದಿರಾಜ ತೀರ್ಥಗುರು ಸಾರ್ವಭೌಮರು ಶ್ರೀ ಲಕ್ಷ್ಮೀ ಶೋಭಾನೆಯಲ್ಲಿ. ಹಾಗೆ ಇವು ಎರಡೂ ಸೇರಿದಾಗ ಆ ಕಪ್ಪುತನ ಅಂತಕ್ಕಂತಹ ದೋಷ, ಇದ್ದಿಲಿನಲ್ಲಿ ಇರ್ತಕ್ಕಂತಹ ದೋಷ ಅನಲನಿಗೆ ಅಂಟಿಕೊಳ್ಳಲ್ಲ. ಆ ಇರುವ ದೋಷವು, ಇದ್ದಿಲಿನ ದೋಷವೂ ಕೂಡ ದೂರವಾಗತ್ತೆ, ಆ ತೇಜಸ್ಸು ಹೊರಹೊಮ್ಮತ್ತೆ. ಜೀವಿಯಲ್ಲಿಯೂ ಹಾಗೆ ಶ್ರೀಹರಿ ಇದ್ದಾಗ ಮಾತ್ರ ಆ ಜೀವಿಗೆ ಒಂದು ಬೆಲೆ. ಜೀವಾತ್ಮ ಜೀವಾತ್ಮ ಮತ್ತು ಪರಮಾತ್ಮ ಸೇರಿದಾಗ ಆಗುವಂತಹ ಕೆಲಸ ಕಾರ್ಯಗಳೇ ವಿಶೇಷವಾಗಿರ್ತಕ್ಕಂತಹದ್ದು. ಆ ವ್ಯಾಪಾರ ನಡಿಬೇಕಾಗಿತ್ತು ಅಂತಂದ್ರೆ ಶ್ರೀಹರಿ ಜೀವರಲ್ಲಿ, ಜೀವಾತ್ಮರಲ್ಲಿ ಇರಲೇಬೇಕು, ಪರಮಾತ್ಮ ಜೀವಾತ್ಮರಲ್ಲಿ ಇರಲೇಬೇಕು ಅಂತಕ್ಕಂಥದ್ದು. ಮತ್ತೆ ಇಂಧನಗತ ಪಾವಕ ಅಂತಕ್ಕಂತಹ ಮಾತನ್ನ ಹಿಂದಿನ ನುಡಿಯಲ್ಲೇ ದಾಸಾರ್ಯರು ಉದಾಹರಣೆಯ ಸಮೇತ ತಿಳಿಸ್ತಾ ಇದ್ದಾರೆ. ಶ್ರೀ ಜಗನ್ನಾಥ ದಾಸಾರ್ಯರ ಕೃತಿಗಳಲ್ಲಿ ಇರ್ತಕ್ಕಂತಹ ಒಂದು ವಿಶೇಷವಾಗಿರುವಂತಹ ಗುಣಧರ್ಮವೇ ಇದು. ಏನು ಉತ್ತಮವಾದ ಲೌಕಿಕದ ಉದಾಹರಣೆಗಳೊಂದಿಗೆ ಸಾಕಷ್ಟು ಉದಾಹರಣೆಗಳನ್ನು ಕೊಡ್ತಾ ಕೊಡ್ತಾ ಭಗವಂತನ ಗುಣಚಿಂತನೆಯನ್ನ ನಮಗೆ ಮಾಡಿಸ್ತಾ ಇದ್ದಾರೆ. ಇಂಧನಗತ ಪಾವಕನಂತೆ ಅಂತ ಈ ಹಿಂದಿನ ನುಡಿಯಲ್ಲಿಯೇ ಬಂತು. ಇದೊಂದು ಸಾಮಾನ್ಯ ಅಂಶ, ಇವೆರಡಕ್ಕೂ ಸಾಮಾನ್ಯ ಅಂಶ ಒಂದೇ ಇದೆ. ಇಂಧನಗತ ಪಾವಕನಂತೆ ಭಗವಂತ ಅಲ್ಲಿ ಇದ್ದು ಮಾಡಿ ಮಾಡಿಸ್ತಾ ಇದ್ದಾರೆ ಅಂತ. ಹೀಗೆ ಇದರೊಟ್ಟಿಗೆ ಇನ್ನೊಂದು ನಾವು ಅನುಸಂಧಾನಪೂರ್ವಕವಾಗಿ ಚಿಂತನೆ ಮಾಡ್ತಕ್ಕಂತಹ ವಿಷಯವೂ ಕೂಡ ಇದೆ. ಏನು, ನಮಗೊಂದು ಅಹಂಕಾರ ಇದೆ, ನಾನು ನನ್ನದು ಅಂತಕ್ಕಂತಹ ಈ ಅಹಂಕಾರ ಮಮಕಾರಗಳು ಎರಡು ಭಗವಂತನ ಸಾಧನೆಗೆ ಅಡ್ಡಿಯಾಗಿರ್ತಕ್ಕಂಥವು. ನಾನು ಒಂದು ದೊಡ್ಡ ಕೆಲಸ ಮಾಡಿದೆ, ಇದು ನನ್ನಿಂದ ಆಯಿತು, ಇದೆಲ್ಲವೂ ನನ್ನಿಂದಲೇ ಆಗಿದ್ದು. ಏನೋ ಒಂದು ಪುಟ್ಟ ಕೆಲಸ ಮಾಡಿದ್ರೂ ಕೂಡ ಅದನ್ನು ಹೇಳ್ಕೊಳ್ಳೋದು ತುಂಬ.
ತುಂಬ ದೊಡ್ಡ ಕೆಲಸ ಮಾಡಿದೆ, ಇದೊಂದು ಕೀರ್ತಿ ಬಂದಾಗ ನಾವು ಈ ರೀತಿಯಾಗಿ ಹೇಳ್ಕೊಳ್ತೇವೆ ಅಲ್ವಾ? ಒಂದು ಪುಟ್ಟದಾದ ಕೀರ್ತಿ ಬಂದ್ರೂ ಕೂಡ ಇದು ನನ್ನಿಂದ ಆಯಿತು, ಹೀಗೆ ಮಾಡಿದೆ ನಾನು, ಅದಕ್ಕಾಗಿ ಆಯಿತು ಅಂತಕ್ಕಂತಹದ್ದನ್ನು ನಾವು ಹೆಬ್ಬಳಿಕೆ ಹೇಳ್ಕೊಳ್ತಾ ಇರ್ತೇವೆ. ಆದರೆ ಇದು ನಿಜವಾ? ಎಲ್ಲರಲ್ಲಿಯೂ ಇದ್ದು ಶ್ರೀಹರಿ ಮಾಡಿ ಮಾಡಿಸ್ತಾ ಇದ್ದಾರೆ ಅನ್ನುವಂತಹ ಅನುಸಂಧಾನ ನಮಗೆ ಬೇಕು. ಇದೆಲ್ಲ ನಮ್ಮದಲ್ಲ. ಈಗ ನಾನು ಮಾಡಿದೆ ಅಂತಕ್ಕಂಥ, ನಾನು ಹೇಳಿದೆ, ನಾನು ಮಾಡಿದೆ ಅಂತಕ್ಕಂಥದ್ದು ಯಾವುದು ಇದು ನನ್ನದಲ್ಲ. ಜೀವನ ಅಂತರ್ಗತನಾಗಿರ್ತಕ್ಕಂತಹ ಪರಮಾತ್ಮನ ಅನುಗ್ರಹ, ಅವನ ಕಾರುಣ್ಯ, ಅವನಿದ್ದರೆ ಮಾತ್ರ ನಾನು ಅನ್ನುವಂತಹ ಆ ಒಂದು ಅನುಸಂಧಾನ ನಮಗೆ ಬರಬೇಕು. ಈ ಉದಾಹರಣೆಯನ್ನ ಆವಾಗ ಆವಾಗ ನೆನ್ಪು ಮಾಡ್ಕೊಳ್ಬೇಕು, ಆಗಾಗ ನೆನ್ಪು ಮಾಡ್ಕೊಳ್ತಾ ಇರಬೇಕು. ಏನು ಅನಲ ಅಂಗಾರನ ಅನಲ ಅಂಗಾರನಲ್ಲಿ ಇರ್ತಕ್ಕಂತಹದ್ದು, ಅವನಿದ್ದರೆ ಮಾತ್ರ ಕೆಲಸ, ಇರದೇ ಇದ್ದರೆ ಇಲ್ಲ, ನಾನು ಮಾಡಿದೆ ಅನ್ನೋಕ್ಕೆ ಸಾಧ್ಯವೇ ಇಲ್ಲ. ಅವನಿಂದ, ಭಗವಂತನಿಂದನೇ ಈ ಎಲ್ಲ ಕೆಲಸ ಕಾರ್ಯಗಳು ಆಯಿತು ಅನ್ನುವಂತಹ ಅನುಸಂಧಾನವೂ ಕೂಡ ನಮಗೆ ಬೇಕು ಅನ್ನುವಂತಹ ಚಿಂತನೆಯನ್ನು ಶ್ರೀ ದಾಸಾರ್ಯರು ಈ ನುಡಿಯಲ್ಲಿ ಇಡ್ತಾ ಇದ್ದಾರೆ. ಮುಂದೆ ಅನಿರುದ್ಧನು ಚೇತನರೊಳಗೆ, ಯಾಕೆ ಇಲ್ಲಿ ಶ್ರೀ ದಾಸಾರ್ಯರು ಅನಿರುದ್ಧ ರೂಪಿ ಪರಮಾತ್ಮನನ್ನೇ ಚಿಂತನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾಳೆ ದಿವಸ ನೋಡ್ಕೊಂಡು ಬರೋಣ. ನಾಳೆ ಮತ್ತೆ ಭೇಟಿ ಆಗ್ತೇನೆ ಅಂತ ಹೇಳ್ತಾ, ಇದೆಲ್ಲವೂ ಕೂಡ ಶ್ರೀಹರಿಯ ಒಂದು ಪರಮಾನುಗ್ರಹವೇ ಅಂತ ಹೇಳಬೇಕು. ಈಗೇನು ಹೇಳ್ತಾ ಇದ್ದೇನೋ ಎಲ್ಲವೂ ಕೂಡ ಶ್ರೀಹರಿಯ ಇಚ್ಛೆ. ಹಿಂದಿನ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಸಮಸ್ತ ಗುರು ಅಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ ಹರೇ ಶ್ರೀನಿವಾಸ.